ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಇಲ್ಲಿ ಇಡ್ಲಿ ತೊಗೊಂಡು ರವೆ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಮಾಮೂಲಿ ಬಾಂಬೆ ರವೆ ತೊಗೊಂಡಿದ್ದೀನಿ ಇಲ್ಲಿ, ಚಿರುಟಿ ರವೆ ಅಲ್ಲ ಇದು. ನಾನು ಎಷ್ಟು ತೊಗೋತಾ ಇದ್ದೀನಿ ಅಂತ ತೋರಿಸ್ತೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ, ಒಂದೂವರೆ ಗ್ಲಾಸಷ್ಟು ರವೆ ತೊಗೋತಾ ಇದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಜನರಿಂದ ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ತೊಗೊಂಡು ಅಳತೆ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದೂವರೆ ಗ್ಲಾಸಷ್ಟು ರವೆ ತೊಗೋತಾ ಇದ್ದೀನಿ ಇಲ್ಲಿ. ಇದಕ್ಕೆ ಮೊಸರನ್ನ ಆ್ಯಡ್ ಮಾಡಿ ಮಾಡ್ತಾಯಿದ್ದೀನಿ. ತುಂಬ ಹೊತ್ತು ಹಿಡಿಯಲ್ಲ, ಒಂದು ಹದಿನೈದು ನಿಮಿಷದಲ್ಲಿ ಇಡ್ಲಿ ಮಾಡ್ಬೋದು ಬೇಗನೆ. ಇಷ್ಟ ಆಗಿದೆ. ನಾನು ಒಂದು ಗ್ಲಾಸು ಮಜ್ಜಿಗೆ ತೊಗೊಂಡಿದ್ದೀನಿ ಇಲ್ಲಿ, ಮೊಸರಲ್ಲ, ನಾನು ಮಜ್ಜಿಗೆನ ಕಡ್ದಿಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ನಾನು ಇವಾಗ ಕಲಿಸ್ಕೊತೀನಿ. ತುಂಬ ಅಂದರೆ ಅಳಸಾಗಕ್ಕೆ ಹೋಗ್ಬಾರ್ದು, ನೋಡ್ಕೊಂಡು ಮಾಡ್ಕೊಳ್ಳಿ ಇದನ್ನು. ಒಂದೇ ಸರಿಗೆ ಮಜ್ಜಿಗೆನ ಹಾಕ್ಕೊಳಕ್ಕೆ ಹೋಗಬೇಡಿ, ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲ ಅಂದರೆ ಒಂದು ಒಂದರಿಂದ ಒಂದೂವರೆ ಗ್ಲಾಸಷ್ಟು ಮಜ್ಜಿಗೆ ಹಿಡಿಯುತ್ತೆ ಇದು. ನಾನು ಮುಂಚೆನೇ ಕಡ ಮೊಸರು ತೊಗೊಂಡು ಕಡ್ದಿಟ್ಕೊಂಡಿದ್ದೀನಿ. ಈ ನಿಧಾನಕ್ಕೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತ ಬನ್ನಿ. ಯಾಕಂದರೆ ಒಂದೇ ಸರಿ ಹಾಕಿದ್ರೆ ಏನಾದ್ರು ನೀರು ಮಜ್ಜಿಗೆ ಜಾಸ್ತಿ ಆಗಿಬಿಟ್ರೆ ಇಡ್ಲಿ ಸರಿ ಬರಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇನ್ನೂ ಅರ್ಧ ಗ್ಲಾಸ್ ತೊಗೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಮೀಡಿಯಮ್ ಸೈಜಲ್ಲಿ ಇರಬೇಕು, ತುಂಬ ಅಳಸೋದು ಮೀಡಿಯಮ್ ಆದರೆ ಆಗಲ್ಲ, ಇದು ಗಟ್ಟಿನೇ ಇರಬೇಕು. ನಿಮ್ಗೆ ತೋರಿಸ್ತೀನಿ ನೋಡಿ ಇಲ್ಲಿ. ಈ ಕ ಈ ಸೈಜಲ್ಲಿ ಇದ್ದರೆ ಸಾಕು, ಇಡ್ಲಿ ಆಗುತ್ತೆ. ಇದನ್ನ ಮಾಡೋಕ್ಕೆ ತುಂಬ ಟೈಮ್ ತೊಗೊಳ್ಳಲ್ಲ, ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೆ ಸಾಕು. ಅವಾಗಿಂದ ಅವಾಗಲೇ ಮಾಡ್ಕೋಬೋದು ಇದು ಈ ಇಡ್ಲಿದನ್ನು, ರವೆ ಇಡ್ಲಿನ ಬೇಗ ಆಗುತ್ತೆ. ಬೆಳಗ್ಗೆ ಎದ್ದು ಅಪ್ಪ ಏನು ಮಾಡಬೇಕು ಟೈಮ್ ಇಲ್ಲ ಅನ್ನೋರು ಇದನ್ನ ಮಾಡ್ಕೋಬೋದು, ಈಸಿ ಆಗುತ್ತೆ, ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಈ ಥರ ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತೆ. ನೀವು ನೋಡ್ಬೋದು, ನಾವು ಹಾಕೋತಾ ಇದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೋಡಾನ ಆ್ಯಡ್ ಮಾಡ್ತಾಯಿದ್ದೀನಿ ಸ್ವಲ್ಪ ಇಲ್ಲಿ. ಇಷ್ಟು ಸೋಡಾ ಆದರೆ ಸಾಕು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಅಲ್ಲಾಡಿಸ್ಕೊಂಡ್ಬಿಡಿ. ಆಮೇಲೆ ಉಪ್ಪನ್ನ ತೋರಿಸ್ತೀನಿ ಇವಾಗ. ನಿಮ್ಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇದು ಉಪ್ಪು ಹಾಕ್ತಾಯಿದ್ದೀನಿ ನಾನು ಇವಾಗ. ಇದ್ರಾಗ ಜಾಸ್ತಿ ಏನು ಬೇರೆ ಬೇರೆ ಐಟಮ್ ಬೇಕು ಅಂತ ಏನಿಲ್ಲ, ಒಂದು ಮೂರು ನಾಲ್ಕು ಐಟಮಲ್ಲಿ ಆಗಿಬಿಡುತ್ತೆ. ಸ್ವಲ್ಪ ಅಡುಗೆ ಹಾಕೋ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಮೂರು ಮೂರು ಸ್ಪೂನ್ ಇದೆ ಇದು, ಮೂರಿಂದ ನಾಲ್ಕು ಸ್ಪೂನು ಅಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ರೆ ರವೆ ಎಲ್ಲ ಬಿಡಿ ಬಿಡಿ ಆಗಿರುತ್ತೆ. ಎಣ್ಣೆ ಹಾಕೋದ್ರಿಂದ ಇಡ್ಲಿನೂ ಸಾಫ್ಟಾಗಿ ಬರುತ್ತೆ, ರಪ್ಪಾಗೇನು ಬರಲ್ಲ, ನೀಟಾಗಿ ಬರುತ್ತೆ ಇಡ್ಲಿ. ಹಾಕೋದ್ಮೇಲೆ ನೀಟಾಗಿ ಕಲಿಸ್ಕೋಬೇಕು ಒಂದು ಎರಡರಿಂದ ಮೂರು ನಿಮಿಷ. ಎಲ್ಲ ಎಲ್ಲ ಕಡೆ ನೀಟಾಗಿ ಉಪ್ಪು ಎಣ್ಣೆ ಎಲ್ಲ ನೀಟಾಗಿ ಅದಕ್ಕೆ ಅಂಟ್ಕೋಬೇಕು, ಸೋಡಾ ಎಲ್ಲ ಆ ಥರ ಕಲಿಸ್ಕೊಂಬಿಡಿ. ಒಂದು ಎರಡರಿಂದ ಮೂರು ನಿಮಿಷ ಆದರೂ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಆಮೇಲೆ ಟೇಸ್ಟ್ ನೋಡಿಬಿಡಿ, ಉಪ್ಪು ಜಾಸ್ತಿ ಆಗಿದೆ ಕಮ್ಮಿ ಆಗಿದೆ. ಕಮ್ಮಿ ಆಗಿದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ. ಸೋಡಾ ಏನು ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಒಂದಾಗಲೇ ತೋರಿಸಿದ್ನಲ್ಲ, ಉಪ್ಪಿಟ್ಟು ತಿನ್ನೋ ಸ್ಪೂನಲ್ಲಿ ಅರ್ಧ ಸ್ಪೂನಿಂದ ಕಮ್ಮಿ ಹಾಕ್ಕೊಂಡ್ರೆ ಸಾಕು ಸೋಡಾನ.
ಈ ಥರ ಆದರೆ ಸಾಕು, ತುಂಬ ಅಳಸಾಗಬೇಕು ಅಂತಿಲ್ಲ. ಈ ಕಂಟೆಂಟಲ್ಲಿ ಬಂದರೆ ಸಾಕು. ನಾನು ತೋರಿಸ್ತೀನಿ. ಮುಂಚೆ ನಾನು ನೀರು ಕಾಯಕ್ಕೆ ಇಕ್ಕಿದ್ದೀನಿ, ಯಾಕಂದರೆ ಈಗ ಬೇಗ ಮಾಡಿದ ಕೂಡಲೇ ಇಡಬೇಕು ಅಂತೇನಿಲ್ಲ, ನೆನೆಯೋಕ್ಕಿಡಬೇಕು ಆ ಥರ ಏನೂ ಇಲ್ಲ. ನಾನು ಪ್ಲೇಟಿಗೆ ಎಣ್ಣೆ ಹಚ್ಕೋತಾ ಇದ್ದೀನಿ ಇಡ್ಲಿ ಮನೆಗೆ. ಈ ಥರ ಎಣ್ಣೆನ ಸವರ್ಕೊಂಬಿಡಿ ಕೈಯಿಂದ. ಇನ್ನು ಮೇನ್ ಅಂದರೆ ಎಣ್ಣೆ ನೀಟಾಗಿ ಅಂಟ್ಕೋಬೇಕು ಎಲ್ಲ ಕಡೆ, ಇಲ್ಲಾಂದರೆ ಇಡ್ಲಿ ಅಂಟ್ಕೊಂಬಿಡುತ್ತೆ. ಈ ಥರ ಎಣ್ಣೆ ಹಚ್ಕೊಳ್ಳಿ. ಒಂದು ಸ್ವಲ್ಪ ಜಾಸ್ತಿ ಹಚ್ಕೊಂಡ್ರೂ ಪರವಾಗಿಲ್ಲ, ಫಸ್ಟ್ ಮನೆಗೆ ಜಾಸ್ತಿ ಹಚ್ಕೋಬೇಕು. ನಾನಿಲ್ಲಿ ಕಮ್ಮಿ ಮಾಡ್ತಾಯಿದ್ದೀನಿ ಇಡ್ಲಿನ. ನಾನು ಈ ಸೈಜಲ್ಲಿ ಇಡ್ಲಿ ಹಾಕೋತೀನಿ ಹಾಕೋತಾ ಇದ್ದೀನಿ. ಕಮ್ಮಿ ಹಾಕೊಳ್ಳೋರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನಾನೊಂದು ಮೂರು ಮನೆ ಮಾಡಿ ತೋರಿಸ್ತೀನಿ ಇಲ್ಲಿ ನಿಮಗೆ. ಇಡ್ಲಿದು ಒಂದು ಸಾಚ ಫುಲ್ ಪೂರ್ತಿ ಹಾಕಕ್ಕೆ ಬಂದಿದೆ, ನೋಡ್ಬೋದು ನೀವು. ಇಷ್ಟಿಷ್ಟು ಹಾಕ್ಕೊಳ್ಳಿ ಸಾಕಾಗುತ್ತೆ. ಇಷ್ಟು ಗಟ್ಟಿನೇ ಇರಬೇಕು, ತುಂಬ ತೆಳು ಮಾಡ್ಕೋಬೇಡಿ, ಇಲ್ಲ ಮೀಡಿಯಮ್ ಸೈಜಲ್ಲೂ ಮಾಡ್ಕೊಳಕ್ಕೆ ಹೋಗಬೇಡಿ. ಇದೇ ಕಂಟೆಂಟಲ್ಲಿ ಇರಬೇಕು ಇಡ್ಲಿ ರವೆ. ನೀರೆಲ್ಲ ಸೇರಿಸ್ಕೊಳಕ್ಕೆ ಹೋಗಬೇಡಿ. ಬೇಕು ಅಂದರೆ ಮಜ್ಜಿಗೆನೇ ಮಾಡ್ಕೊಂಡು ಹಾಕ್ಕೊಳ್ಳಿ. ನೀರು ಕುದೀತಾ ಇದೆ, ಈ ಥರ ನೀರು ಕುದಿಬೇಕು. ನೀರು ಕುದಿಬೇಕಾದ್ರೇ ಕಲಸಿರೋ ರವಾನ ಇದರಲ್ಲಿ ಹಾಕಿ ಈ ಥರ ಇಡಿ. ತಣ್ಣಗಿದ್ದಾಗೆಲ್ಲ ಇಡೋಕ್ಕೆ ಹೋಗ್ಬೇಡಿ, ಹಸಿ ಬಿಸಿಯಾಗಿ ಬರುತ್ತೆ ಇಡ್ಲಿ. ನಾನು ತೋರಿಸ್ತಿದ್ದೀನಿ, ಮೂರು ಸಾಚೆ ಹಾಕಿದ್ದೀನಿ ಇಲ್ಲಿ, ನಾಲ್ಕು ಆಗಲಿಲ್ಲ. ಒಂದೂವರೆ ಗ್ಲಾಸಿಗೆ ಮೂರೇ ಸಾಚೆ ಆಗಿರೋದು. ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಹದಿನೈದು ನಿಮಿಷ ಮೀಡಿಯಮ್ ಸೈಜಲ್ಲಿ ಇಡಿ ಗ್ಯಾಸ್ನ. ಇವಾಗ ಆಗಿದೆ ನೋಡಿ, ಈ ಥರ ಉಬ್ಬು ಬರುತ್ತೆ ಇಡ್ಲಿ. ತಿನ್ನೋಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ. ನೋಡ್ಕೋಬೋದು ನೀವು, ನಿಧಾನಕ್ಕೆ ಎದ್ದು ಬರುತ್ತೆ. ಒಂದು ಎರಡು ನಿಮಿಷ ತೆಗೆದ ಕೂಡಲೇ ಆಚೆ ತೆಗೆದ ಕೂಡಲೇ ತೆಗಿಯೋಕ್ಕೆ ಹೋಗ್ಬೇಡಿ. ಒಂದು ಎರಡು ನಿಮಿಷ ಬಿಟ್ಬಿಡಿ ಆರಕ್ಕೆ. ಬಿಸಿ ಇದ್ದಾಗಲೇ ತೆಗೆದ್ರೆ ಅದಕ್ಕೆ ಇಡ್ಲಿ ಪ್ಲೇಟ್ ಮನೆಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಒಂದು ಎರಡು ನಿಮಿಷ ಆರಕ್ಕೆ ಬಿಡಿ, ನೀಟಾಗಿ ಎದ್ದು ಬರುತ್ತೆ. ಒಂದು ಎರಡು ಸೆಕೆಂಡ್ ಬಿಟ್ಟಿದ್ದೀನಿ ನಾನು ನೋಡಿ. ಇವಾಗ ಸುಮ್ಮನೆ ಸ್ಪೂನ್ ಹಾಕಿ ಎತ್ತಿದರೆ ಸಾಕು, ಅದಾಗದೇ ಬರುತ್ತೆ. ತೊಂದರೆ ತೊಗೋಬೇಕು ಅಂತ ಏನಿಲ್ಲ. ದಪ್ಪನೂ ಆಗಿದೆ ನೋಡ್ಬೋದು ನೀವು. ನಾವು ಎಷ್ಟು ಹಾಕಿದ್ವಿ ಅದ್ರ ಎರಡು ಪಟ್ಟು ದಪ್ಪ ಆಗಿದೆ ಇಲ್ಲಿ. ಅದು ದಪ್ಪ ಆಗೋದ್ರಿಂದ ಸ್ಮೂತಾಗಿ ಬರುತ್ತೆ, ಗಟ್ಟಿ ಅಂತ ಬರೋಲ್ಲ. ಈ ಥರ ನಾ ಮಾಡಿ ನೋಡಿ ಮನೇಲಿ. ಟೈಮ್ ಇಲ್ದಾಗೆಲ್ಲ ಮಾಡ್ಕೊ, ನಿಮ್ಗೆ ಟೈಮ್ ಯಾವಾಗ ಕಮ್ಮಿ ಇರುತ್ತೆ ಅವಾಗೆಲ್ಲ ಮಾಡ್ಕೋತಾ ಇರ್ತೀರಾ. ನೋಡ್ಬೋದು ನೀವಿಲ್ಲಿ ಇವಾಗ ಆಗಿದೆ, ಸ್ಮೂತಾಗಿ ಆಗಿದೆ. ನಿಮ್ಗೆ ಯಾವಾಗ ಯಾವಾಗ ಟೈಮ್ ಕಮ್ಮಿ ಇದೆ ಅನಿಸುತ್ತಲ್ಲ ಅವಾಗೆಲ್ಲ ಈ ಇಡ್ಲಿನ ಮಾಡ್ಕೊಳ್ಳಿ. ಇದು ಬೇಗ ಮುಗ್ದೋಗುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯೋಕ್ಕೆ, ಕಲಸೋಕ್ಕೆ, ಹಿಟ್ಟು ಕಲಸೋಕ್ಕೆ ಎಲ್ಲನೂ. ಅಕ್ಕಿ ನೆನೆಸ್ಬಿಟ್ಟು ರುಬ್ಬಿ ಮಾಡೋಕ್ಕಿಂತ ಈ ಥರ ಮಾಡ್ಕೊತೀನಿ ಟೈಮ್ ಇಲ್ಲ ಅಂದಾಗ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಚೆನ್ನಾಗಿ ಬಂದಿದೆ ಇಲ್ಲಿ. ಇಡ್ಲಿಗೆ ಕಾಂಬಿನೇಷನ್ನ ಮುಂಚೆನೇ ಚಟ್ನಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವಿಲ್ಲಿ ಆಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಸಬ್ಸ್ಕ್ರೈಬ್ ಆಗಿ. Thank you.